Audio Jungle.
ಉತ್ತರ ಕರ್ನಾಟಕ ಭಾಗದ ಪ್ರಬಲ ನಾಯಕರಾಗಿದ್ದ, ವಿವಿಧ ಇಲಾಖೆಗಳ ಸಚಿವರಾಗಿ ಜನಪ್ರಿಯರಾಗಿದ್ದ ದಿವಂಗತ ಉಮೇಶ್ ಕತ್ತಿಯವರ ಹಿರಿಯ ಸುಪುತ್ರ, ರೈತರ ಕಣ್ಮಣಿ, ಯುವಕರ ಆಶಾಕಿರಣ, ಜನಮನ ಸೆಳೆದ ನಮ್ಮೆಲ್ಲರ ನೆಚ್ಚಿನ ಉತ್ಸಾಹಿ ನಾಯಕರಾದ ಬಡವರ ಬಂಧು, ಸ್ನೇಹಜೀವಿ, ದೀನ ದಲಿತರ ನೇತಾರ, ಭರವಸೆಯ ಹರಿಕಾರ, ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಮಾನ್ಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಆನಂದ, ಸಂತೋಷ, ನಿಮ್ಮ ಯಶಸ್ಸು ಮತ್ತು ನಿಮ್ಮ ಸಾಧನೆ ಉತ್ತರೋತ್ತರವಾಗಿ ಮುಂದೆ ಸಾಗಲಿ. ನಿಮ್ಮ ಹುಟ್ಟುಹಬ್ಬದ ಸಂಭ್ರಮ ಎತ್ತರಕ್ಕೆ ಏರಲಿ. ಸದಾ ನಗು ನಗುತ್ತಾ ನಿಮ್ಮ ಬಾಳು ಬಂಗಾರವಾಗಲಿ ಹಾಗೂ ಸಾರ್ಥಕ ಸೇವೆಯ ಆಶಯಗಳಾಗಲಿ. ನಮ್ಮ ನೆಚ್ಚಿನ ಶಾಸಕ ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರಿಗೆ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಶಂಕರ್ರಾವ್ ಹೆಗಡೆ, ನಿರ್ದೇಶಕರು, ಪ್ರಾದೇಶಿಕ ಕುರುಬರ ಸಂಘ, ಕರ್ನಾಟಕ ರಾಜ್ಯ, ಬೆಂಗಳೂರು ಮತ್ತು ಶ್ರೀ ಸಚಿನ್ ಶಂಕರ್ರಾವ್ ಹೆಗಡೆ, ಉದ್ಯಮಿಗಳು, ಸಂಕೇಶ್ವರ್.